ಶ್ರೀ ಗುರು ಬಸವಲಿಂಗಾಯ ನಮಃ. ಇಂದಿನ ಬಸವಣ್ಣನವರ ವಚನ ಹೀಗಿದೆ. ಉದಯದ ಮಾಗಿಯ ಬಿಸಿಲು ಅಂಗಕ್ಕೆ ಹಿತವಾಯಿತು, ಮಧ್ಯಾಹ್ನದ ಬಿಸಿಲು ಅಂಗಕ್ಕೆ ಕರಕಠಿಣವಾಯಿತು. ಮೊದಲಲ್ಲಿ ಲಿಂಗಭಕ್ತಿ ಹಿತವಾಯಿತು, ಕಡೆಯಲ್ಲಿ ಜಂಗಮ ಭಕ್ತಿ ಕಠಿಣವಾಯಿತು. ಇದು ಕಾರಣ ಕೂಡಲ ಸಂಗಮ ದೇವನವರ ಬಲ್ಲನಾಗಿ ಒಲ್ಲನಯ್ಯ. ಈ ವಚನದ ಸಾರ ಹೀಗಿದೆ. ಲಿಂಗ ಜಂಗಮಕ್ಕೆ ನಾವು ಸಲ್ಲಿಸುವ ಭಕ್ತಿಯು ಅಂದುಕೊಂಡಷ್ಟು ಸುಲಭವಲ್ಲ. ಮಾಗಿಯ ಪ್ರಾತಃ ಕಾಲದ ಬಿಸಿಲಿನಂತೆ ಲಿಂಗಭಕ್ತಿಯು ಹಿತವೆನಿಸಿದರೂ ಜಂಗಮ ಭಕ್ತಿ ಮಾತ್ರ ಮಧ್ಯಾಹ್ನದ ರಣಬಿಸಿಲಿನಂತೆ ಕಠೋರವಾಗಿರುತ್ತವೆ. ಆದರೆ ಇದಕ್ಕೆಲ್ಲ ಅಂಜದೆ ಅಳುಕದೆ ಭಕ್ತಿಯ ಸಾಧನೆಯನ್ನು ಮುಂದುವರಿಸಿದವರನ್ನು ಮಾತ್ರ ಭಗವಂತನು ಮೆಚ್ಚಿಕೊಳ್ಳುತ್ತಾನೆ. ಹಾಗಿಲ್ಲದವರನ್ನು ಅವನು ತಿರಸ್ಕರಿಸುತ್ತಾನೆ ಎಂಬ ಬಸವಣ್ಣನವರ ಭಾವ ಅವರ ಈ ವಚನದಲ್ಲಿ ವ್ಯಕ್ತವಾಗಿದೆ. ಶರಣು ಶರಣಾರ್ಥಿಗಳು.